Hey fam, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಶನಿವಾರ ಆಗಿರೋದ್ರಿಂದ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗನಿಗೆ ಮೀಟಿಂಗ್ ಇದೆ ಸ್ಕೂಲಲ್ಲಿ, ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇದೆ. ಸೊ ಅಲ್ಲಿಗೆ ಹೋಗಬೇಕು, because final exam ಬರೆದಿದ್ದಾನೆ, ಅದು ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ. ಸೊ ಅದನ್ನು ಈಸ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಹಂಗಾಗಿ ನಾನು ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ನನ್ನ ದಿನ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಸ್ಕೂಲ್ ಹತ್ರ ಹೋಗಬೇಕು. ನಾನು ಎದ್ದಿದ ತಕ್ಷಣ ಈಚೆ ಕಸ ಗುಡಿಸಿ ರಂಗೋಲಿ ಬಿಟ್ಟು ಎಲ್ಲ ಆಗಿತ್ತು. ಪಾತ್ರೆ ಎಲ್ಲ ತೊಳೆದು ನಾಷ್ಟ ಒಂದು ಮಾಡಬೇಕಿತ್ತು, ಸ್ನಾನ ನಾಷ್ಟ ಎಲ್ಲ ಮಾಡಬೇಕಿತ್ತು. ಟೈಮ್ ಆಗಲೇ 10 ಗಂಟೆಗೆ 5 ನಿಮಿಷ ಇತ್ತು. ಸೊ ನಾಷ್ಟ ಮಾಡಿ ಆಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ನಾಷ್ಟ ರೆಡಿ ಮಾಡೋಕ್ಕೆ ಅಂತ ಹೋಗ್ತಿದ್ದೆ. ನನ್ನ ಮಗ ಸ್ಕೂಲಲ್ಲಿ ಬುಕ್ಸ್ ಕೊಟ್ಟಿದ್ದರು, ಅವನದು ನರ್ಸರಿ ಬುಕ್ಸು. ಅದನ್ನೆಲ್ಲ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದನ್ನ ಅವನು ರಿಪೀಟ್ ಮಾಡಿ ಎಲ್ಲ ಹೇಳ್ತಿದ್ದ. ಡೈಲಿ ಏನಾದರೂ ಒಂದು ಹೇಳಿಸ್ಬೇಕು, ಇಲ್ಲಾಂದರೆ ಮರ್ತೋಗ್ತಾನೆ. ಸೊ ಅವನು ಹೇಳ್ತಿದ್ದ, ನಾನು ಚಪಾತಿ ಹೊತ್ಕೊಂಡು ಅವನ್ನ ಚಪಾತಿ ಬೇಕು ಅಂತ ಒತ್ತುತ್ತಿದ್ದೆ. ನನಗೆ ದೋಸೆ ರೆಡಿ ಇತ್ತು. ಸೊ ಹಂಗಾಗಿ ದೋಸೆ ಹಿಟ್ಟು ಇರೋದ್ರಿಂದ ದೋಸೆ ಹಾಕ್ಕೊಂಡು ನಾನು ತಿಂದು ಸ್ಕೂಲ್ ಹತ್ರ ಹೋಗ್ಬೇಕಿತ್ತಲ್ಲ, ಹೆಂಗಿದ್ರು ಟೈಮಾಗಿ ಹೋಗುತ್ತೆ, ಫಸ್ಟು ತಿಂದುಬಿಡೋಣ, ಆಮೇಲೆ ಸ್ನಾನ ಮಾಡಬೇಕಾದ್ರೆ ಮಾಡೋಣ ಅಂತ ಅಂದ್ಬಿಟ್ಟು ಇಬ್ಬರು ತಿಂದು ಮುಗಿಸಿ ಆಮೇಲೆ ಸ್ಕೂಲ್ ಹತ್ರ ಹೊರಟ್ವಿ ಇಬ್ಬರೂ. ಅವ್ನು ನಾನು ಫಸ್ಟ್ ಹೋಗ್ತೀನಿ, ನಾನು ಫಸ್ಟ್ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಿದ್ದ. ನನ್ನ ವೀಡಿಯೋ ಮಾಡಮ್ಮ, ನನ್ನ ವೀಡಿಯೋ ಮಾಡಮ್ಮ ಅಂತ ಕೇಳ್ಕೊಂಡ ಅಂತಂದ್ಬಿಟ್ಟು ಅವ್ನು ನಮ್ಮ ಮನೆ ಮೆಟ್ಲು ಇಳಿತಿರೋ ವೀಡಿಯೋನ ನನಗೆ ಒಂಚೂರು ಕ್ಯಾಪ್ಚರ್ ಮಾಡಿದೆ. ಸ್ಕೂಲಲ್ಲೂ ಅಷ್ಟೇ, ಸ್ಕೂಲ್ಗೆ ಹೋಗು ಡೈಲಿ ಅಂದರೆ ನಾನು ಹೋಗೋದಿಲ್ಲ ಹಂಗೆ ಹಿಂಗೆ ಅಂತ ಹಠ ಮಾಡ್ತಾನೆ. ಬಟ್ ಇವತ್ತೊಂದು ದಿನ ಒಬ್ಬನೇ ನಾನೇ ಹೋಗ್ತೀನಿ ಸ್ಕೂಲ್ ಹತ್ರ ಅಂತಂದ್ಬಿಟ್ಟು ಒಬ್ಬನೇ ಹೋಗ್ತಾನೆ. ನೋಡಿ, ಇದೇ ಅವ್ನ ಸ್ಕೂಲು. ನಮ್ಮ ಮನೆಯಿಂದ ನಿಯರ್ ಬೈ ಇರೋದ್ರಿಂದ ಆಲ್ರೆಡಿ ಎಲ್ಲ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಹೋಗ್ತಿದ್ರು. ಬಟ್ ಇನ್ನೂ ಕೆಲವ್ರು ಬರೋರು ಬರ್ತಿದ್ರು. ನಾನು ಹಂಗೆ ಅವ್ನ ಕ್ಲಾಸ್ ರೂಮ್ ಹತ್ರ ಹೋಗಿದೆ. ಎಂಟ್ರೆನ್ಸಲ್ಲಿ ಸೈನು ಮತ್ತು ಟೈಮಿಂಗ್ಸ್ ಎಲ್ಲ ಬರೆದು ಏನಾಗಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಮಾಡಿ ಹೋಗ್ತಿದ್ದೆ. ಅವನ್ನ ಕೇಳಿದೆ, ಇದಾ ನಿಮ್ಮ ಕ್ಲಾಸ್ ರೂಮು, ನನಗೆ ಗೊತ್ತಿಲ್ಲ ಹೇಳು ಯಾವುದು ಯಾವುದು ಅಂತ. ಇದಲ್ಲ ಇದಲ್ಲ ಅಂತಿದ್ದ. ಅವ್ರ ಮೇಡಮ್ ಅಂತೂ ಅವ್ನ ಕಂಡ್ರೆ ಫುಲ್ ಖುಷಿಯಾಗಿ ಹೋಗ್ತಾರೆ. ಅವನ್ನ ನೋಡಿದ್ರೆ ಅವನ್ನ ಎತ್ಕೋಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಟೀಚರ್ಗೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅವನು ಅವ್ರ ಹತ್ರ ಹೋಗಲ್ಲ. ಆಮೇಲೆ ಕೊನೆಗೂ ಅವ್ರ ಹತ್ರ ಹೋಗಿ ಕೂತ್ಕೊಂಡು ಅವ್ರು ಏನೇನೋ ಕ್ವಶನ್ ಕೇಳ್ತಿರೋ, ನೀನು ಹಾಡೆಲ್ಲ ಹೇಳ್ತೀಯ, ಅದನ್ನು ಹೇಳ್ತೀಯ, ಇದನ್ನು ಹೇಳ್ತೀಯ, ನನಗೆ ಹೇಳ್ಕೊಡು ಹಾಡನ್ನೆಲ್ಲ, ಡ್ಯಾನ್ಸ್ ಮಾಡೋದು ಹೇಳ್ಕೊಡು ಅಂತಂದ್ಬಿಟ್ಟು ನಾನು ಅವ್ರ ಪೇಪರ್ಸ್ ಎಲ್ಲ ಕೊಟ್ಟರು. ನೋಡಿ ಯಾವ ರೀತಿಯಾಗಿ ಬರೆದಿದ್ದಾನೆ ಏನು ಅಂತಂದ್ಬಿಟ್ಟು ಅದನ್ನೆಲ್ಲ ಚೆಕ್ ಮಾಡ್ತಿದ್ದೆ, ಯಾವ ರೀತಿಯಾಗಿ ಬರೆದಿದ್ದಾನೆ, ಕರೆಕ್ಟಾಗಿ ಬರೆದಿದ್ದಾನ ಇಲ್ವಾ ಅಂತಂದ್ಬಿಟ್ಟು ಚೆಕ್ ಮಾಡ್ತಿದ್ದೆ. ಅವನಲ್ಲಿ ಸೈಲೆಂಟಾಗಿ ಅವ್ರ ಟೀಚರ್ ಹತ್ರ ಕೂತ್ಕೊಂಡು ಏನೇನೋ ಸ್ಟೋರಿ ಹೇಳ್ತಿದ್ದ ಅವ್ರ ಟೀಚರ್ಗೆ. ಲಾಸ್ಟಲ್ಲೆಲ್ಲ ನೋಡಿ ಸೈನ್ ಮಾಡಿ ಟೀಚರ್ ಹತ್ರ ಮಾತಾಡಿ ಮತ್ತು ನೆಕ್ಸ್ಟ್ ಅಡ್ಮಿಷನ್ ಯಾವಾಗ ಏನು ಅಂತ ಕೇಳಿಕೊಂಡು ಬಂದ್ವಿ. ಕೊನೆಗೆ ಮನೆಗೆ ಹೊರಟ್ವಿ. ಅದಾದಮೇಲೆ ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗಬೇಕಿತ್ತು. ಅವರು ಫೋನ್ ಮಾಡಿ ಕರೀತಿದ್ರು, ಪಾಪುಗೆ ರಜೆ ಇದೆಯಾ ಕರ್ಕೊಬಾ, ಇಲ್ಲಿ ಮಕ್ಳ ಜೊತೆ ಆಟಾಡ್ತಾನೆ ಅಂತಂದ್ಬಿಟ್ಟು. ಸೊ ಅಲ್ಲಿಗೆ ಕರ್ಕೋದೆ. ಅವನು ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಸೊ ಅವರು ಬ್ಯಾಟ್ ಕೊಟ್ಟು ಬಾಲೆಲ್ಲ ಕೊಟ್ಟು ಆಟಾಡಿಸ್ತಿದ್ರು. ಇವನು ನಾನು ಕ್ರಿಕೆಟ್ ಆಡ್ತೀನಿ ಅಂತಂದ್ಬಿಟ್ಟು ಆಟ ಆಡ್ತಾಯಿದ್ದೆ. ಫುಲ್ ಖುಷಿಯಾಗಿ ನಾನು ಎಲ್ಲೋ ಬಂದು ನನಗೇನೋ ಸಿಕ್ಕಿದೆ ಅನ್ನೋ ಥರ ಫೀಲ್ ಆಗ್ಬಿಟ್ಟೈತೆ. ಅವ್ನು ತುಂಬ ಖುಷಿಯಲ್ಲಿ ಅವನೇ. ಬಟ್ ಅವ್ನಿಗೆ ಇನ್ನೂ ಬ್ಯಾಟ್ ಹಿಡ್ಕೊಳಕ್ಕೆ ಬರೋದಿಲ್ಲ, ಬಟ್ ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾನೆ, ಅದೇ ಒಂದು ದೊಡ್ಡ ಖುಷಿ. ಅವ್ನು ಇದೇ ಥರ ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟರೆ ಕ್ರಿಕೆಟಿಗೂ ಸೇರಿಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನಿಂಗಲ್ಲಿದ್ದೀವಿ, ನೋಡೋಣ. ಸೊ ಹಂಗಾಗಿ ಮಧ್ಯಾಹ್ನದ ಊಟ ಅವ್ರ ಮನೇಲೇ ಆಯಿತು. ಆ ಊಟ ಮಾಡಿಕೊಂಡು ಸಂಜೆ ಆಯಿತು ಕಾಫಿ ಟೈಮಲ್ಲಿ. ಅಲ್ಲಿ ನಮ್ಮ ಇನ್ನೊಂದು ರಿಲೇಟಿವ್ಸ್ ಮನೆ ಇದೆ, ನಮ್ಮ ಹಸ್ಬೆಂಡ್ ಅವರ ಮಾವವ್ರ ಮನೆ ಇದೆ. ಸೊ ಅವ್ರ ಮನೆಗೆ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು, ಅಲ್ಲೂ ಮಕ್ಕಳಿದ್ರು ಅವ್ರ ಹತ್ರ ಎಲ್ಲ ಆಟಾಡ್ಕೊಂಡು, ನಮ್ಮ ಮಾವವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಕೂತಿದ್ವಿ. ಆಮೇಲೆ ಅವರು ನಾವು ಹೊರಡ್ತೀವಿ, ಟೈಮ್ ಆಗುತ್ತೆ, ಅವ್ರ ಮಗಳ ಮನೆಗೆ ಹೋಗಬೇಕು, ಟೈಮ್ ಆಗುತ್ತೆ, ಅಲ್ಲೇ ಪಕ್ಕದಲ್ಲೇ ಇರೋದು, ಟೈಮ್ ಆಗುತ್ತೆ ಹೊರಡ್ತೀವಿ ಅಂದರು. ಸೊ ಹಂಗಾಗಿ ನಾವು ಅಲ್ಲೇ ಕಾಫಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಒಳಗೆ ಹೋಗಿದ್ರು ಅಕ್ಕವರೆಲ್ಲ. ಕಾಫಿ ಎಲ್ಲ ತಗೊಬಂದು ಕೊಟ್ಟರು. ಅವ್ರು ನಮ್ಗೆ ಕಾಫಿ ಬೇಡ, ಜ್ಯೂಸ್ ತಗೊಬಂದು ಕೊಟ್ಬಿಡಿ ಅಂದರು. ಸೊ ಹಂಗಾಗಿ ಎಲ್ರಿಗೂ ಜ್ಯೂಸೇ ಸಪ್ಲೈ ಮಾಡಿದ್ರು. ಇವರು ಡ್ಯಾನ್ಸ್ ಮಾಡಿಕೊಂಡು, TV ನೋಡಿಕೊಂಡು, ಆಟ ಆಡಿಕೊಂಡು ಎಲ್ಲ ನಿಂತಿದ್ರು. ನನ್ನ ಮಗನಿಗೆ ಒಂಥರ ಫುಲ್ ಖುಷಿ. ದಿನ ಬೆಳಗ್ಗೆ ಆಯಿತು ರಾತ್ರಿ ಆಯಿತು ಅಂದರೆ ಸ್ಕೂಲು ಮನೆ ಸ್ಕೂಲು ಮನೆ. ಬಟ್ ಅಲ್ಲಿಗೋದಾಗ ಅವ್ನಿಗೇನೋ ಒಂಥರ ಖುಷಿಯಾಗಿ ನಾವು ಏನು ಕೇಳಿದ್ರು ಅವ್ನು ಮಾತಾಡೋ ಇದರಲ್ಲೇ ಎಲ್ಲ ಫುಲ್ ಅವನದೇ ಅವ್ನಿಗೆ ಆಗೋಗಿತ್ತು. ಸೊ ನೈಟ್ ಬಂದು ಅಕ್ಕವ್ರ ಮನೆಗೆ ಬಂದ್ವಿ, ನಮ್ಮ ಅಕ್ಕವ್ರ ಮನೆಗೆ. ಸೊ ಅಲ್ಲಿ ಕ್ರಿಕೆಟ್ ಆಡ್ತಿದ್ರು ಹುಡುಗರುಗಳೆಲ್ಲ, ನಮ್ಮ ಅಕ್ಕನ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಿದ್ರು. ಸೊ ಇವನು ಅವ್ರ ಜೊತೆ ಎಲ್ಲ ಕ್ರಿಕೆಟ್ ಆಡಿಕೊಂಡು ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು ಕಿರ್ಚ್ಕೊಂಡು ಕೂಗಾಡಿ ಫುಲ್ ಖುಷಿಯಲ್ಲಿದ್ದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.